ತಾವೇನು ನೆನೆ ಕಂಪ್ಲೇಂಟ್ ಮಾಡಿದಿರಿ ಇವತ್ತು ವಿಸಿಟ್ ಮಾಡಿಕೊಂಡ್ರೆ ಒಂದೆ ಅಲ್ಲಿ ಒನ್ ಟು ಏಯ್ ಸ್ಕೂಲ್ ಕ್ಲಾಸಸ್ ನಡೀತಾ ಇದೆ ಕ್ರೆಸೆಂಟ್ ಸ್ಕೂಲ್ ಹೆಸರಲ್ಲಿ ನಡೀತಾ ಇದೆ ಬೋರ್ಡ್ ಮಾತ್ರ ಗ್ಯಾಟ್ ಟೆಕ್ನೋ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ ನಾನು ಹೇಳಿ ಬಂದಿದ್ದೀನಿ ಶಾಲೆ ಹೆಸರು ಬದಲಾವಣೆ ಮಾಡಬೇಕು ಅಂತ ಅಂದರೆ ಇಲಾಖೆ ಅನುಮತಿ ಬೇಕು ಅಲ್ಲಿವರೆಗೂ ನೀವು ಅದನ್ನು ತೆಗೆಸ್ಬಿಡಿ ಅಂತ ಹೇಳಿದ್ದೀನಿ ತೆಗೆಸ್ತೀವಿ ಅಂತ ಹೇಳಿದ್ದಾರೆ ಮೋಸ್ಟ್ಲಿ ಅವರು ಇವತ್ತು ಸಂಜೆ ಅಥವಾ ನಾಳೆ ಮೇಲೆ ತರಿಸ್ತಾರೆ ಅಲ್ಲಿ ನಡೀತಾ ಇರೋದು ಒನ್ ಟು ಏತ್ ಅಷ್ಟೇ ಹೈಸ್ಕೂಲ್ ನಡೀತಿಲ್ಲ ಹೈಸ್ಕೂಲಿಗೆ ಪರ್ಮಿಷನ್ ಇಲ್ಲ ಹಾಂ ಇರೋದು ಕ್ರೆಸೆಂಟ್ ಸ್ಕೂಲ್ಗೆ ಒನ್ ಟು ಏಯ್ ಪರ್ಮಿಷನ್ ಇದೆ ಗ್ಯಾಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಅವ್ರೇನು ಬೋರ್ಡ್ ಹಾಕ್ಕೊಂಡಿದ್ದಾರೆ ಅದಕ್ಕೆ ಅನುಮತಿ ಇಲ್ಲ ಅಲ್ಲ ಅನುಮತಿ ಅಲ್ಲ ಅನುಮತಿ ಗಮನಕ್ಕೆ ಅಂತ ಅಂದರೆ ಅವರೇನು ನಮಗೆ ಸ್ಕೂಲು ಹೈಸ್ಕೂಲ್ ರನ್ ಆಗ್ತಿರೋ ಬಗ್ಗೆ ಈಗ ನೀವು ಹೇಳ್ತಾ ಇದ್ದೀರಾ ನಾನು ಹೋದಾಗ ಐ ಸ್ಕೂಲ್ ರನ್ ಆಗ್ತಿರಲಿಲ್ಲ ಸಂಜೆ ನಾಲ್ವರೆಗೆ ನಾಲ್ಕೂವರೆ ಹೋಗಿದ್ದು ಆಗಲೇ ಎಲ್ಲ ಸಹ ಮಕ್ಕಳೆಲ್ಲ ಹೊರಟೋಗಿದ್ರು ನಾಳೆ ಇನ್ನೊಂದು ಸರ್ತಿ ನಮ್ಮ ಆಫೀಸಿಂದ ಒಬ್ಬರು ಆಫೀಸರ್ ಕಳಿಸ್ತಿದ್ದೀನಿ ಕಳಿಸ್ತೀನಿ ನೈನ್ತ್ ಅಡ್ಮಿಷನ್ ಆಗಿದ್ರೆ ಮಾಡಿಸ್ಬೇಡಿ ಕ್ಲೋಸ್ ಮಾಡಿ ಅಂತ ಅಂದ್ಬಿಟ್ಟು ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ ಮಾಡಿಲ್ಲ ಅಂತಂದ್ರೆ ಈಗೇನು ಆಕ್ಷನ್ ಏನಿಲ್ಲ ಮಕ್ಕಳನ್ನ ಅವ್ರಿಗೆ ಹೇಳ್ಬೇಕು ಈಗ ಇದರಲ್ಲಿ ಮೀಡಿಯಾದಲ್ಲಿ ಬರುತ್ತಲ್ಲ ಅವರು ಟಿ ಸಿ ತೊಗೊಂಡು ಬೇರೆ ಕಡೆ ಹೋಗ್ತಾರೆ ಅಷ್ಟೇ ಅನಧಿಕೃತ ಶಾಲೆಗೆ ಯಾರೂ ಅಡ್ಮಿಷನ್ ಮಾಡಲ್ಲ ಗೊತ್ತಾಗುತ್ತೆ ಈಗೇನು ಗೊತ್ತಾಗಲ್ವ ಪೇರೆಂಟ್ಸ್ಗೆಲ್ಲ ಗೊತ್ತಾಗುತ್ತೆ ಈಗ ಪ್ರಿಂಟ್ ಮೀಡಿಯಾದಲ್ಲೆಲ್ಲ ಬರುತ್ತಲ್ಲ ಹ್ಞೂ ಸರಿ ಅದು ಅದನ್ನು ಕೊಡಿ ಒಂದು ಒಂದು ಪ್ರಿಂಟ್ ಕೊಡಿ ನನಗೆ ಅದನ್ನ ಹೋಗಿ ನಾಳೆ ಎಲ್ಲ ಫೇರ್ ಅದಕ್ಕೆ ನಾನು ಹೋಗ್ತಿದ್ದೀನಪ್ಪ ಹೋಗಿದ್ದೀನಿ ಇವತ್ತು ಮಕ್ಕಳು ಇರಲಿಲ್ಲ ನನಗೆ ಬೇರೆ ಬೇರೆ ಎಲ್ಲ ಕೆಲಸ ಇತ್ತು ಹೋಗಿದ್ದೆ ನಾನು ನೋಡಬೇಕಾಗಿರೋದು ನನಗೆ ಇವರೆಲ್ಲ ಹೇಳ್ತಿದ್ದು ಗ್ಯಾಟ್ ಇಂಟರ್ನ್ಯಾಷನಲ್ ಸ್ಕೂಲೇ ನಡೀತಾ ಇದೆ ಅಲ್ಲಿ ಏಯ್ತು ಒನ್ ಟು ಟೆಂತ್ ಅಂದ್ಬಿಟ್ಟು ಗ್ಯಾಟ್ ಇಂಟರ್ನ್ಯಾಷನಲ್ ಸ್ಕೂಲ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ನಿನ್ನೆ ಅವ್ರು ಹೇಳಿದ್ದು ಅಲ್ಲೋದಂಥ ಸಂದರ್ಭದಲ್ಲಿ ಗ್ರೆ ಕ್ರೆಸೆಂಟ್ ಸ್ಕೂಲು ಹಿಂದೇನು ಅದೇ ಪ್ಲೇಸಲ್ಲೇ ಪ್ರೆಸೆಂಟ್ ಸ್ಕೂಲ್ ನಡೀತಾ ಇದ್ದಿತ್ತು ಈಗಲೂ ಅಲ್ಲೇ ನಡೀತಾ ಇದೆ ಒನ್ ಟು ಏತ್ ಇದೆ ಪರ್ಮಿಷನ್ ಇದೆ ಒನ್ ಟು ಏತ್ಗೆ ರಿನ್ಯೂವಲ್ಲು ಆಗಿದೆ ಐ ಸ್ಕೂಲ್ಗೆ ಪರ್ಮಿಷನ್ ಇಲ್ಲ ಮತ್ತು ಅದನ್ನ ನೀವು ಯಾಕೆ ಕೇಳಲಿಲ್ಲ ಅದನ್ನು ಇವಾಗ ಇವಾಗ ತೋರಿಸ್ತಿದ್ದೀರಾ ಹಾಂ ಅದಕ್ಕೆ ನಾಳೆ ವೆರಿಫಿಕೇಶನ್ ಮಾಡಿಸ್ಕೊಬರ್ತೇವೆ ನಾಳೆ ನಾಳೆ ಅಲ್ಲಲ್ಲ ಅದಕ್ಕೆ ನಾನು ಗ್ಯಾಟ್ ಸ್ಕೂಲ್ ಅಂತಲ್ಲೇ ನಾನು ಹೋಗಿದ್ದು ಇಲ್ಲ ಅಂತಲೇ ಹೇಳಿದ್ದೀನಲ್ಲ ಗ್ಯಾಟ್ ಪರ್ಮಿಷ್ ಗ್ಯಾಟ್ ಅನ್ನೋಂತಹ ಸ್ಕೂಲ್ಗೆ ಪರ್ಮಿಷನ್ ಇಲ್ಲ ಅಲ್ಲಿರೋದು ಪ್ರೆಸೆಂಟ್ ಸ್ಕೂಲ್ಗೆ ಹಿಂದೇನು ಅದೇ ಪ್ಲೇಸಲ್ಲೇ ತಾನೇ ಅದು ಪ್ರೆಸೆಂಟ್ ಸ್ಕೂಲ್ ನಡೀತಿದ್ದು ಅದೇ ಪ್ಲೇಸ್ ತಾನೇ ಹಾಂ ಸರಿ